ಮಹಾಲಯ ಅಮಾವಾಸ್ಯ ದಿನ ಈ ಗಿಡ ನೆಟ್ಟರೆ ಪಿತೃ ಮಾಯಾ ಮಹಾಲಯ ಅಮಾವಾಸ್ಯೆಯ ದಿನದಂದು ಈ ಗಿಡಗಳನ್ನು ನೆಟ್ಟರೆ ಪಿತೃಗಳು ನಿಮ್ಮ ಮೇಲೆ ಸಂತುಷ್ಟರಾಗುತ್ತಾರೆ ಆ ಗಿಡಗಳು ಯಾವುವು ಗೊತ್ತೇ ಮಹಾಲಯ ಅಮಾವಾಸ್ಯೆಯು ಪಿತೃಗಳ ಪೂಜೆಗೆ ಸಮರ್ಪಿತವಾದ ದಿನವಾಗಿದೆ ಮಹಾಲಯ ಅಮಾವಾಸ್ಯೆ ದಿನವೂ ಪಿತೃಪಕ್ಷದ ಕೊನೆಯ ದಿನವಾಗಿದೆ ಮಹಾಲಯ ಅಮಾವಾಸ್ಯೆ ದಿನದಂದು ಈ ಗಿಡಗಳನ್ನು ನೆಟ್ಟರೆ ಪಿತೃಗಳು ನಿಮ್ಮ ಮೇಲೆ ಸಂತುಷ್ಟರಾಗುತ್ತಾರೆ ಆ ಗಿಡಗಳು ಯಾವುವು ಗೊತ್ತಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸರ್ವ ಪಿತೃ ಅಂದರೆ ಮಹಾಲಯ ಅಮಾವಾಸ್ಯೆಯನ್ನು ಅಕ್ಟೋಬರ್ ಎರಡರಂದು ಬುಧವಾರ ಆಚರಿಸಲಾಗುವುದು ಇದೇ ದಿನ ಸೂರ್ಯಗ್ರಹಣವು ಸಂಭವಿಸಲಿದೆ ಈ ಅಮಾವಾಸ್ಯೆಯ ದಿನದಂದು ಪಿತೃಗಳಿಗೆ ವಿಶೇಷ ದಿನವಾಗಿದೆ ಹದಿನೈದು ದಿನಗಳ ಪಿತೃಪಕ್ಷವು ಈ ದಿನದಂದು ಮುಕ್ತಾಯಗೊಳ್ಳುತ್ತದೆ ಪಿತೃಪಕ್ಷದಲ್ಲಿ ಭೂಮಿಗೆ ಬಂದಂತಹ ಪಿತೃಗಳು ಪುನಃ ಪಿತೃಲೋಕಕ್ಕೆ ಗೌರವದೊಂದಿಗೆ ಕಳುಹಿಸಲಾಗುತ್ತದೆ ಮಹಾಲಯ ಎಂದು ಪೂರ್ವಜರ ಹೆಸರಿನಲ್ಲಿ ತರ್ಪಣ ಪಿಂಡದಾನ ಮತ್ತು ಶ್ರಾದ್ದ ಮಾಡುವುದಕ್ಕೆ ವಿಶೇಷ ಮಹತ್ವವಿದೆ ಈ ದಿನ ಸಾವಿನ ದಿನಾಂಕ ತಿಳಿದಿಲ್ಲದ ಪಿತೃಗಳಿಗೆ ಶ್ರದ್ಧಾವನ್ನು ಮಾಡಲಾಗುತ್ತದೆ ಈ ದಿನ ಪೂರ್ವಜರ ಹೆಸರಿನಲ್ಲಿ ಮರಗಳನ್ನು ಮತ್ತು ಗಿಡಗಳನ್ನು ನೆಡುವುದು ವಿಶೇಷ ಮಹತ್ವವನ್ನು ಹೊಂದಿದೆ ಇದನ್ನು ಮಾಡುವುದರಿಂದ ಪಿತೃ ದೋಷದಿಂದ ಮುಕ್ತಿ ದೊರೆಯುತ್ತದೆ ಮಹಾಲಯ ಅಮಾವಾಸ್ಯೆಯ ದಿನದಂದು ಸಂಭವಿಸಲಿರುವ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ ಆದ್ದರಿಂದ ಈ ಗ್ರಹಣದ ಸೂತಕ ಅವಧಿಯು ಭಾರತಕ್ಕೆ ಮಾನ್ಯವಾಗುವುದಿಲ್ಲ ಅಂತಹ ಪರಿಸ್ಥಿತಿಯಲ್ಲಿ ನೀವು ಈ ದಿನದಂದು ಯಾವುದೇ ಸಂದೇಹವಿಲ್ಲದೆ ಶ್ರದ್ಧಾವನ್ನು ಮಾಡಬಹುದು ಮಹಾಲಯ ಅಮಾವಾಸ್ಯೆ ಎಂದು ಪೂರ್ವಜರ ಹೆಸರಿನಲ್ಲಿ ದಾನ ಪಿಂಡ ದಾನ ಬ್ರಾಹ್ಮಣರಿಗೆ ಆಹಾರ ಹಾಗೂ ಗಿಡಗಳನ್ನು ನೆಡುವುದು ಮೂಲಕ ಪಿತೃಗಳ ಆತ್ಮಕ್ಕೆ ಶಾಂತಿ ನೀಡಬಹುದು ದೇವತೆಗಳ ಜೊತೆಗೆ ಪೂರ್ವಜರು ಸಹ ಅರಳಿ ಮರದಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ ಆದ್ದರಿಂದ ಅರಳಿ ಮರಕ್ಕೆ ನೀರನ್ನು ನೀಡುವುದು ಮತ್ತು ಸರ್ವ ಪಿತೃ ಎಂದು ದೀಪವನ್ನು ಬೆಳಗುವುದು ವಿಶೇಷ ಮಹತ್ವವನ್ನು ಹೊಂದಿದೆ ಈ ಮರಗಳು ಮತ್ತು ಸಸ್ಯಗಳನ್ನು ನೆಡುವುದರಿಂದ ಪೂರ್ವಜರನ್ನು ಸಂತೋಷಪಡಿಸುವುದು ಮಾತ್ರವಲ್ಲದೆ ಮರಗಳು ಮತ್ತು ಸಸ್ಯಗಳ ಮೂಲಕ ಧನಾತ್ಮಕ ಶಕ್ತಿಯನ್ನು ಪಡೆಯಬಹುದು ಪಿತೃಪಕ್ಷದಲ್ಲಿ ಮರಗಳನ್ನು ನೆಡುವುದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ ಪೌರಾಣಿಕ ನಂಬಿಕೆಯ ಪ್ರಕಾರ ವಿಷ್ಣುದೇವನು ಬಿಲ್ವ ಮರದಲ್ಲಿ ತುಳಸಿ ಮುಂತಾದ ಸಸ್ಯಗಳಲ್ಲಿ ನೆಲೆಸಿದ್ದಾನೆ ಮತ್ತು ದೇವರುಗಳು ಇಂತಹ ಮರದಲ್ಲಿ ನೆಲೆಸಿದ್ದಾರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ಶ್ಲೋಕದಲ್ಲಿ ಅರಳಿ ಮರವನ್ನು ತನ್ನ ರೂಪವೆಂದು ವಿವರಿಸಿದ್ದಾನೆ ಅಂತಹ ಪರಿಸ್ಥಿತಿಯಲ್ಲಿ ಅರಳಿ ಗಿಡವನ್ನು ನದಿ ದಡದಲ್ಲಿ ಪ್ರಯಾಣ ಹರಿದ್ವಾರ ಗಯಾ ಮತ್ತು ಇತರ ಯಾತ್ರಾ ಸ್ಥಳದಲ್ಲಿ ಮತ್ತು ದೇವಾಲಯಗಳಲ್ಲಿ ನೆಡುವುದರಿಂದ ಪೂರ್ವಜರು ಸಂತುಷ್ಟರಾಗುತ್ತಾರೆ ಮತ್ತು ಆಶೀರ್ವಾದ ನೀಡುತ್ತಾರೆ ಎನ್ನುವ ನಂಬಿಕೆ ಇದೆ ಯಾವ ಸಸ್ಯಗಳು ಪಿತೃಗಳ ಆತ್ಮವನ್ನು ಸಂತುಷ್ಟಗೊಳಿಸುವುದು ಪಿತೃಪಕ್ಷದ ಸಮಯದಲ್ಲಿ ಅರಳಿ ಮರವನ್ನು ನಿಯಮಿತವಾಗಿ ಪೂಜಿಸುವ ನೀರನ್ನು ಆರ್ಥಿಕ ಮತ್ತು ದೀಪವನ್ನು ಬೆಳಗಿಸುವ ಮೂಲಕ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು ಬಳ್ಳಿ ಗಿಡ ನೆಟ್ಟರೆ ಅತೃಪ್ತ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಇದು ವಿಮೋಚನೆ ಅಥವಾ ಮೋಕ್ಷವನ್ನು ನೀಡುವ ಮರವೆಂದು ಪರಿಗಣಿಸಲಾಗುತ್ತದೆ ಮಹಾಲಯ ಅಮಾವಾಸೆಯೆಂದು ಶಿವನಿಗೆ ಗಂಗಾ ಜಲ ಮಿಶ್ರಿತ ಬಿಲ್ವ ಪತ್ರೆಯನ್ನು ಅರ್ಪಿಸುವುದರಿಂದ ಪೂರ್ವಜರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಪಿತೃಪಕ್ಷದ ಸಮಯದಲ್ಲಿ ಆಲದ ಮರದ ಕೆಳಗೆ ಕುಳಿತು ಶಿವನನ್ನು ಪೂಜಿಸುವುದರಿಂದ ಪೂರ್ವಜರು ಸಹ ಶಾಂತರಾಗುತ್ತಾರೆ ಪಿತೃಪಕ್ಷದ ಸಂದರ್ಭದಲ್ಲಿ ಮನೆಯಲ್ಲಿ ತುಳಸಿಯನ್ನು ನೆಟ್ಟು ಪೂರ್ವಜರ ಸೇವೆ ಮಾಡುವುದರಿಂದ ತೃಪ್ತಿ ಸಿಗುತ್ತದೆ ಮಹಾಲಯ ಅಮಾವಾಸ್ಯ ದಿನ ಯಾವ ಗಿಡ ನೆಡಬೇಕು ಮರಣ ಹೊಂದಿದ ವಿವಾಹಿತ ಮಹಿಳೆಯರಿಗೆ ಸೀತಾಫಲ ಅಶೋಕ ತುಳಸಿ ಮೊದಲಾದ ಗಿಡಗಳನ್ನು ನೆಡಬೇಕು ಮರಣ ಹೊಂದಿದ ಅವಿವಾಹಿತ ಹುಡುಗ ಅಥವಾ ಹುಡುಗಿಗೆ ಅಂಜೂರ ನೆಲ್ಲಿಕಾಯಿ ದಾಳಿಂಬೆ ಇತ್ಯಾದಿಗಳನ್ನು ನೆಡಬೇಕು ಮರಣ ಹೊಂದಿದ ತಂದೆ ಅಜ್ಜ ಮತ್ತು ಮುತ್ತಜ್ಜನಿಗೆ ಅರಳಿ ಮರ ಬಿಲ್ವಪತ್ರೆ ಮರ ನೆಲ್ಲಿಕಾಯಿ ಆಲದ ಮರವನ್ನು ನೆಡಬೇಕು ಮರಣ ಹೊಂದಿದ ತಾಯಿ ಅಜ್ಜಿಗೆ ಶ್ರೀಗಂಧ ಅರಳಿ ತಲಾಶ ಗಿಡಗಳನ್ನು ನೆಡಬೇಕು ಅಪಘಾತದಲ್ಲಿ ಸಾವಿಗೀಡಾದವರಿಗೆ ಬೇವು ಶಮಿ ಅರಳಿ ಆಲದ ಮರಗಳನ್ನು ನೆಡಬೇಕು ಮರಣ ಹೊಂದಿದ ಮಕ್ಕಳಿಗೆ ಹುಣಸೆ ಪೇರಲೆ ಮಾವಿನ ಗಿಡಗಳನ್ನು ನೆಡಬೇಕು ಈ ಕಾರಣಕ್ಕಾಗಿ ಅರಳಿ ಮರದ ಕೆಳಗೆ ಶ್ರಾದ್ದ ಮಾಡಿ ನದಿಯ ದಡದಲ್ಲಿ ಮತ್ತು ಅರಳಿ ಮರದ ಕೆಳಗೆ ಶ್ರಾದ್ದ ಆಚರಣೆಯನ್ನು ಮಾಡುವುದು ಉತ್ತಮವೆಂದು ಪರಿಗಣಿಸಲಾಗಿದೆ ಕುಟುಂಬದ ಸದಸ್ಯರು ಪಿತೃಪಕ್ಷದ ಅಥವಾ ಅವರ ಮರಣ ವಾರ್ಷಿಕೋತ್ಸವದಂದು ಪೂರ್ವಜರ ಸ್ಮರಣೆಗಾಗಿ ಸಸಿಗಳನ್ನು ನೆಟ್ಟರೆ ಪೂರ್ವಜರು ಸಂತುಷ್ಟರಾಗುತ್ತಾರೆ ಮತ್ತು ಮನಸ್ಸಿನ ಎಲ್ಲ ಆಸೆಗಳನ್ನು ಪೂರೈಸುತ್ತಾರೆ ಪಿತೃಪಕ್ಷದ ಸಮಯದಲ್ಲಿ ಅರಳಿ ಮರ ತುಳಸಿ ಮತ್ತು ಬಿಲ್ವ ಪತ್ರೆ ಗಿಡ ನೆಡುವುದರಿಂದ ಪೂರ್ವಜರಿಗೆ ಶಾಂತಿ ಸಿಗುತ್ತದೆ ಇವೆಲ್ಲವನ್ನು ದೇವರ ಮರಗಳೆಂದು ಪರಿಗಣಿಸಲಾಗಿದೆ ಪೌರಾಣಿಕ ನಂಬಿಕೆಯ ಪ್ರಕಾರ ವಿಷ್ಣು ದೇವನು ಅರಳಿ ಮರದಲ್ಲಿ ನೆಲೆಸಿದ್ದಾನೆ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು